ಲಾ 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 ಲಾ. ಕಣ್ಣಾರೆ ನಾ ಕಂಡ ದೇವಾಲಯ ಬೆಂತಟ್ಟಿ ಮುನ್ನಡೆಸುವ.
ಶಂಕರಪ್ಪ ಈರಪ್ಪ ಆದರ್ಗಿ ಸರ್ಕಾರಿ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗ, ಎಸ್ ಡಿ ಎಂ ಸಿ ಅವರು ಹಾಗೂ ಎಲ್ಲ ಮಕ್ಕಳ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತಾ ಎಲ್ಲ ಅತಿಥಿ ಮಹೋದಯರು.
ನಮ್ಮಲ್ಲಿರುವ ಅಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತಾ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ. ಬಾಳಿಗೂ ಒಂದು.
ಸಾವಿರದ ಒಂಬೈನೂರ ಎಂಬತ್ತಾರರ ಸಂವತ್ಸರದೊಳ್ ಸ್ಥಾಪಿತ ಶಾಲೆ ಶ್ರೀ ಶಂಕರಪ್ಪ ಈರಪ್ಪ ಆದರಗಿ ಸರ್ಕಾರಿ ಪ್ರೌಢಶಾಲೆ. ಈ ಸಂಸ್ಥೆಯೊಳ್ ಈ ಸೊಂದು ವರ್ಷ ದಿವಸ ಸಹಸ್ರ ಸಹಸ್ರ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೈದಪರ್. ನಾಡಿನ, ದೇಶದ, ವಿಶ್ವದ ಮೂಲೆ ಮೂಲೆಯೊಳ್ ಪಸರಿಪರ್. ಇವರೆಲ್ಲರ ವಿದ್ಯಾಶಾಲೆಗೆ ಕಸವರ ನಿಧಿಯಂತೆ ಶೋಭಿಪರ್. ಇಂತಿಪ್ಪ ಈ ಶಾಲೆಯು ಈ ಸಂವತ್ಸರದೊಳ್ ಚರಿಸಿದ ಕಾಲಗತಿಯಂ ವರದಿ ರೂಪದೊಳ್ ಈ ಸಭೆಯೊಳ್ ಮಂಡಿಪೆನ್.
ದೇವಾಲಯ. ಬಾಳಿಗೂ ಒಂದು ಅರ್ಥ ನೀಡುತ್ತಾ ದಾರಿ ದೀಪಾನ ಬೆಳಗೋ ಈ ವಿದ್ಯಾಲಯ. ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈ ಅನ್ನೋ ಸ್ನೇಹಾಲಯ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆನ್ತಟ್ಟಿ ಮುನ್ನಡೆಸು ವಿದ್ಯಾಲಯ ವಿದ್ಯಾಲಯ.
ಬೆಳಗಾಗ ನಾನೆದ್ದ ಯಾರ್ಯಾರ ನೆನೆಯಲಿ, ಬೆಳಗಾಗ ನಾನೆದ್ದ ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ, ಎದ್ದೊಂದ ಗಳಗಿ ನೆನದೇದ. ಕೆಂಪೇರ್ಯಾವ ರವಿನಾರಾಯಣ ರಥವೇರಿ, ರವಿನಾರಾಯಣ ರಥವೇರಿ ಬರುವಾಗ ನಾವೆದ್ದ ಕೈಯ ಮುಗದೇವು. Chance, student life is precious life. ಇದನ್ನು ಎಂದೂ ಮರಿಬೇಡ್ರಿ. ಶಾಸಕರಾದಂಥ ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಸಚೇತಕರಾದಂಥ ಗೌರವಾನ್ವಿತ ಮಾನ್ಯ ಅಶೋಕಣ್ಣ ಪಟ್ಟಣ ಸಾಹೇಬರು ವೇದಿಕೆಗೆ ಗೌರವಪೂರ್ವಕವಾಗಿ ಸ್ವಾಗತ ಸ್ವಾಗತಿಸುತ್ತಿದ್ದೇನೆ. ಸರ್, ತಮಗೆ ಆದರದ ಸ್ವಾಗತ. ಅವ್ರ ಜೊತೆಗೆ ಹಿರಿಯರು, ಅಧಿಕಾರಿಗಳು ಆಗಮಿಸುತ್ತಿದ್ದಾರೆ. ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಳಗಾವಿ ಹೋಳಿಗೆ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ. ಮಾನ್ಯ ಶಾಸಕರಕ್ಕಿಂತ ಮೊದಲು ಒಂದು ನಿಮಿಷ ನಾನು ಮಾತಾಡ್ತೇನೆ ಅಂತ ಹೇಳಿದ ಉದ್ದೇಶ ಬೇರೆ ಇದೆ. ಕಾರಣ ಏನು ಅಂತಂತಂದ್ರೆ, ನಮ್ಮ ಇಲಾಖೆಗೆ ಬಹಳಷ್ಟು ಕೆಲಸವನ್ನ ಮಾಡ್ತಕ್ಕಂಥ ಕಾರ್ಯವನ್ನ ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ನಾವು ಗಮನಿಸಬೇಕಾಗಿದೆ.
ಮೊದಲನೇದಾಗಿ ಬಹುಶಃ ನಿಮ್ಮ ಊರಿನವರೆಲ್ಲ ಕೇಳಿದಾಗ ತಕ್ಷಣದಿಂದ ಮೂರು ಕೊಠಡಿಗಳನ್ನ ಇದೇ ಊರಿಗೆ ಬಂದು ಉದ್ಘಾ ಅಡಿಗಲ್ಲಿಟ್ಟು ಅವು ಕೊಠಡಿಗಳು ಈಗ ಕಾಣ್ತಾ ಇವೆ. ಸ್ವಲ್ಪ ದಿನದಲ್ಲಿ ಅವುಗಳು ಏನಾಗ್ತಾವ ಅಂತಂದ್ರೆ ಅವು ಉದ್ಘಾಟನೆಗೊಳ್ತಾವ. ಇನ್ನು ಒಂದಾದ್ರೆ ಎರಡನೇದ್ದು ರಿಪೇರಿ ರಿಪೇರಿ ಅಂತ ಗಂಟು ಬಿದ್ದಿದ್ರು. ಹತ್ತು ಲಕ್ಷ ರೂಪಾಯಿ ರಿಪೇರಿಯನ್ನ ನಾವು ಪ್ರಾಥಮಿಕ ಶಾಲೆ ಕೊಟ್ಟಾಗ ಮಕ್ಕಳಿಗೆ ಬ್ಯಾಗ ಮತ್ತು ನೋಟ್ ಪುಸ್ತಕಗಳನ್ನ ಕೊಟ್ಟರು. ಇಡೀ ಶಿಕ್ಷಕ ಸಮುದಾಯ ಕೂಡ, ಅನೇಕ ಪಂಚಾಯತಿ ಮೆಂಬರ್ ಕೂಡ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಬ್ಯಾಗನ್ನು ಕೊಡು ಮಾಡಿದ್ರು. ಇದು ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನವೇ. ಸಾಲಾಪುರ ಶಾಲೆ ಕೆ ಪಿ ಎಸ್ ಶಾಲೆಯಾಗಿ ಕನ್ವರ್ಟ್ ಆಗ್ಲಿಕ್ಕೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗ್ಲಿಕ್ಕೆ ಬಹುಶಃ ಆಯ್ಕೆಯಲ್ಲಿ ಮೊದಲು ಸಾಲಾಪುರನ್ನ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ನಿರ್ಧಾರ ಮಾಡಿದ್ರು. ಅದಕ್ಕಾಗಿ ಈ ಊರಿನ ಜನತೆ ಎಂದೂ ಅವರನ್ನ ಮರೆಯುವಂತಿಲ್ಲ. ಯಾಕಂತಂದ್ರೆ ವಿಶಾಲವಾದಂತ ಇಲ್ಲಿ ಪ್ರಾಂಗಣ ಇರುವುದರಿಂದ, ವಿಶಾಲವಾದಂತ ಗ್ರೌಂಡ್ ಇರುವುದರಿಂದ ನೀವು ಬೇಕಾದಷ್ಟು ಕಟ್ಟಡಗಳನ್ನ ಕಟ್ಟಬಹುದು. K P S C concept ಹೇಳ್ಬಿಡ್ತೇನೆ ನಿಮಗೆ. ಅದರ ಜೊತೆಗೆ ಕಾಲೇಜು ಕೂಡ ಮುಂದೆ ಆಗ್ತದೆ ಅಂತಕ್ಕಂಥದ್ದನ್ನು. ಇದು ಯಾರ ಕೊಡುಗೆ ಅಂತಂದ್ರೆ ಸನ್ಮಾನ್ಯ ಶಾಸಕರ ಕೊಡುಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ಇನ್ನು ನಮ್ಮ ಶಿಕ್ಷಣ ಸಚಿವರು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಅದ್ಭುತವಾಗಿ ಬೆಳಗಾವದಲ್ಲಿ ಅದನ್ನ ಏನ್ ಮಾಡಿದ್ರು ಅಂತಂದ್ರೆ ಉದ್ಘಾಟನೆಯನ್ನ ಮಾಡಿದ್ರು. ಅದಕ್ಕಾಗಿ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಯಾರ್ಯಾರು ಬಂದಿದ್ದೀರೋ ದಯವಿಟ್ಟು ನಿಮ್ಮೆಲ್ಲರಿಗೂ ಕೂಡ ನಾನು ಒಂದು ವಿನಂತಿ ಮಾಡ್ಕೋತೀನಿ. ನಾವು ಈಗಾಗಲೇ ವಾಟ್ಸ್ಆಪ್ ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡಿದೀವಿ. ಎಲ್ಲಾ ಶಾಲೆಗಳಿಗೂ ಕೂಡ ವಾಟ್ಸ್ಆಪ್ ಕರ್ನಾಟಕ ರಾಜ್ಯದಲ್ಲಿ ಕ್ರಿಯೇಟ್ ಮಾಡಿದೀವಿ. ಆ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಹಳೆಯ ವಿದ್ಯಾರ್ಥಿಗಳನ್ನು ಸೇರಿಸುವ ಮುಖಾಂತರ ಆ ಶಾಲೆಗೆ ಬೇಕು ಬೇಡಿಕೆಗಳನ್ನು ಕೊಡ್ಲಿಕ್ಕೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ದಯವಿಟ್ಟು ಇಲ್ಲಿ ಕಲಿತಂತ ಈ ಶಾಲೆಯ ಒಂದು ಕಲಿತಂತ ವಿದ್ಯಾರ್ಥಿಗಳು ದಯವಿಟ್ಟು ಈ ಶಾಲೆಗೆ ತಮ್ಮದೇ ಆದಂತ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ. ಶಾಸಕರಂತೂ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಇಲಾಖೆ ಕೆಲಸ ಮಾಡ್ತಾ ಇದೆ. ನಮ್ದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಆದುದರಿಂದ ತಾವು ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ಅವರು ನಿಮ್ಮ ಹಳೆಯ ಶಾಲೆಗೆ ಮತ್ತು ಹೊಸ ಶಾಲೆಯನ್ನು ನೋಡಿದರೆ ನೀವು ಕೂಡ ಬಹಳಷ್ಟು ಜನ ಕಟ್ಟಡಗಳನ್ನು ಕೊಡೋದ್ರಿಂದ ಅನೇಕ ದಾನಿಗಳು ಇಲ್ಲಿ ಕೊಟ್ಟದ್ದನ್ನು ನಾನು ಗಮನಿಸಿದ್ದೇನೆ. ಅದಕ್ಕೂ ಕೂಡ ನಿಮಗೆ ಈ ಮೂರು ಋಣವನ್ನ, ನಮಗೆ ಸಾಮಾನ್ಯವಾಗಿ ತಂದೆ ತಾಯಿ ಋಣವನ್ನ, ವಿದ್ಯೆ ಕಲಿಸಿದ ಗುರುವಿನ ಋಣವನ್ನ, ಸಮಾಜದ ಋಣವನ್ನ, ಶಾಲೆಯ ಋಣವನ್ನ ನಾವೆಂದೂ ತೀರಿಸಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಇಲ್ಲ ಸ್ವಲ್ಪ ಆ ಶಾಲೆಗೆ ದಾನ ಕೊಡೋದ್ರ ಮುಖಾಂತರ ನಮ್ಮ ಹಳೆಯ ವಿದ್ಯಾರ್ಥಿಗಳು ಶಾಲೆಯ ಒಂದು ಅಭಿವೃದ್ಧಿಗೆ ತಾವು ಕಾರಣೀಕರ್ತರಾಗ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ.
ಸ್ನೇಹ ಸಮ್ಮೇಳನ ಸ್ನೇಹ ಸಮ್ಮೇಳನಪ್ಪ ಏನಂದ್ರೆ ಎಲ್ಲ ಹಳೆ ಸ್ಟೂಡೆಂಟ್ಗಳು ಬಂದಿದ್ದಾರೆ, ಬಹಳ ಸಂತೋಷ ಆಯ್ತು. ಇಲ್ಲಿ ಓದಿ ಒಳ್ಳೆ ಡಾಕ್ಟರ್ ಆಗಿದ್ದಾರೆ ಒಬ್ರು, ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ಆ ಪ್ರೀತಿಯಿಂದ ನಾನು ಬಹಳ ಖುಷಿ ಆಯಿತು. ನೆನ್ಸ್ಕೊಂಡು ಬಂದಿದ್ದಾರೆ, ನಿಮಗೆಲ್ಲ ಧನ್ಯವಾದಗಳು ನಿಜವಾಗ್ಲೂ. ಯಾಕಂದ್ರೆ ಕಲ್ತಿರೋ ಶಾಲೆ ಮರ್ತಿಲ್ಲ ನೀವು, ಅದಕ್ಕೆ ಬಹಳ ಸಂತೋಷ ಆಯಿತು. ಎಲ್ಲ ಶಾಲೆ ಮಕ್ಕಳಿಗೆ ಏನಪ್ಪ ಹೇಳೋದಂದ್ರೆ, ನೀವು ಕೂಡ ಎಲ್ಲ ಚೆನ್ನಾಗಿ ಓದಿ ರಾಮದುರ್ಗ ತಾಲೂಕಿಗೆ, ಸಾಲಾಪುರ್ಗೆ ಒಳ್ಳೆ ಹೆಸರು ತರಬೇಕು. ಮತ್ತು ಬರೀ ಓದೋದ್ರಿಂದಲ್ಲ, ಕ್ರೀಡೆ ಒಳಗೂ ನೀವು ಭಾಗವಹಿಸ್ಬೇಕು. ಕ್ರೀಡೆ ಒಳಗೆ ಭಾಗವಹಿಸಿದ್ರೆ ನಿಮ್ಮ ದೇಹ ಎಲ್ಲನೂ ಸದೃಢವಾಗಿರ್ತದೆ. ಆದರೆ ನೀವು ಸ್ಪೋರ್ಟ್ಸ್ ಫೀಲ್ಡ್ ಒಳಗೂ ಚೆನ್ನಾಗಿರ್ಬೇಕು ಅಂತ ಹೇಳಿ ನನಗೆ ಆಸೆ ಇದೆ. ನೀವೆಲ್ಲ ಸ್ಪೋರ್ಟ್ಸ್ ಫೀಲ್ಡ್ ಮುಂದೆ ಬರಬೇಕು. ಆಮೇಲೆ ಆಮೇಲೆ ಸ್ಪೋರ್ಟ್ಸ್ ಫೀಲ್ಡ್ನಾಗ ಸೇರ್ಕೊಂಡು ಮತ್ತೆ ಅದ್ರಾಗೆ ತಲೆನಾಗಿ ಓದೋದು ಬಿಡ್ಬೇಡ್ರಿ. ಮತ್ತೆ ನಾನೇನಾಯಿತು, ನಾನು ಸ್ಪೋರ್ಟ್ಸ್ ಭಾಳ ಆಸೆ, ನಾನು ರಾಜ್ಯದ ಈಜುಪಟು ಆಗಿದ್ದೆ, ನಾನು ಸ್ವಿಮ್ಮಿಂಗ್ ಚಾಂಪಿಯನ್ ಆಗಿದ್ದೆ. ನಾನು ನಾಲ್ಕು ವರ್ಷ ನಮ್ಮ ರಾಜ್ಯಕ್ಕೆ ರೆಪ್ರೆಸೆಂಟ್ ಮಾಡಿದೆ. ನಾನು ಯಾಕಪ್ಪ ಇಷ್ಟು ಉದ್ದ ಆದೆ ಅಂದರೆ ಈಜಿ ಈಜಿನೇ ಉದ್ದ ಆಗಿದ್ದು. ಭಾಳ ಜನ ಹೇಳ್ತಾರೆ ಈಜಿದ್ರೆ ಉದ್ದ ಆಗ್ತಾರೆ, ನಮಗೇನು ಗೊತ್ತಿಲ್ಲ, ಸಣ್ಣ ವಯಸ್ಸಿಂದ ಈಜಾಗ ಕಲ್ತ್ಕೊಂಡ್ಬಿಟ್ವಿ. ಏನು ನಮ್ಮ ಅಪ್ಪಾರು ಉದ್ದ ಇದ್ರು, ನಾನು ಉದ್ದ ಆಗಿದ್ದೀನಿ ಅಷ್ಟೇ. ಈಜೋದ್ರಿಂದ ಉದ್ದ ಆಗ್ತದೆ. ಹಾಗೆ ನಾಲ್ಕು ವರ್ಷ ಚಾಂಪಿಯನ್ ಆದೆ. ಆದ್ರೆ ಓದೋದ್ ಕಡೆ ಗಮನನೇ ಕೊಡಲಿಲ್ಲ. ಭಾಳ ಜನ ರಾಜಕೀಯ ವ್ಯಕ್ತರು ನಾನು ಎಮ್ ಎ ಎಲ್ ಬಿ ಮಾಡಿದ್ರೆ ದೊಡ್ಡ ಹೆಸರಿಗೆ ಹೇಳ್ಬೋದು, ನಾನು ಅಂತ ದೊಡ್ಡ ಹೆಸರಿಗೆ ಹೇಳಲ್ಲ. ಎಸ್ ಎಸ್ ಎಲ್ ಸಿ ಎರಡು ಸರಿ ಫೇಲ್ ಆದೆ ನಾನು. ಯಾಕೆಂದ್ರೆ ಬರೀ ಸ್ವಿಮ್ಮಿಂಗ್ ಮಾಡ್ಕೊಂಡು ಇದ್ವಿ, ಓದೋದೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಕಷ್ಟಪಟ್ಟು ಎಸ್ ಎಲ್ ಸಿ ಮಾಡಿ ಏನೇನೋ ಮಾಡಿ ಏನೋ ಮಾಡಿದ್ ಬಿಡಿ, ವಿದ್ಯಾಭ್ಯಾಸ ಮಾಡಿದೆ. ಹಾಗಾಗಿ ಓದೋದ್ ಕಡೆ ಗಮನ ಕೊಡಬೇಕು. ಸ್ವಲ್ಪ ಸಾಯಂಕಾಲ ಒಂದು ತಾಸು ಆಟ ಪಾಠ ಗಮನ ಕೊಟ್ಟು ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಲಿ ಅಂತ ಇದು ಮಾಡಿದೆ. ನಮ್ಮ ಸ್ನೇಹಿತರಿಗೆ ಒಬ್ಬರು ಮಾಸ್ತರ್ ಹೇಳಿದ್ರು, ಬ್ಯಾಗಿಂದ ನಾನು ಸ್ವಲ್ಪ ಭಾಳ ನನ್ನ ಲೈಫೇ ಬಚಾವಾಯಿತು ಅಂತ ಮಾಡಿದ್ರು. ಶಾಲೆ ಓದಿಸಿದ್ರು, ಹಾರ ಹಾಕಿದ್ರು. ನಾನು ಮೈಸೂರು ಪೇಟ ಒಂದು ಹಾಕ್ತಾರೆ ಅಂತ ಭಾಳ ಆಸೆಯಿಂದ ಇದ್ದೆ. ಯಾಕಂದ್ರೆ ಮೈಸೂರು ಪೇಟ ನನ್ಗೆ ಹೆಂಗಾದ್ರು ಕೂದಲಿಲ್ಲ, ಮೈಸೂರು ಪೇಟ ಹಾಕಿ ಚೆನ್ನಾಗಿ ಕಾಣ್ತೀನಿ ಅಂತ ನಾನು ಆಸೆ ಪಟ್ಕೊಂಡಿದ್ದೆ. ಆದ್ರೆ ಮೈಸೂರು ಪೇಟ ಹಾಕ್ಲೇ ಇಲ್ಲ ನೀವು. ಹಾಕೊಂಡ್ರೆ ಹಂಗೆ ಪೇಟ ಹಾಕೊಂಡೆ ಹೋಗೋಣ ಅಂತ ಇದ್ದೆ, ಪೇಟ ಹಾಕ್ಲಿಲ್ಲ ನೀವು. ಆಮೇಲೆ ಈ ಸರ್ಕಾರಿ ಪ್ರೌಢಶಾಲೆಗೆ ಅಗತ್ಯವಿರೋ ಮೂಲಭೂತ ಸೌಲಭ್ಯಗಳು ಒದಗಿಸಬೇಕು ಅಂತ ಒಂದು ಕ್ಲಾಸ್ ರೂಮು, ಸ್ಪೋರ್ಟ್ಸ್ ಬೋರ್ಡ್ ಅಳವಡಿಕೆ ಮಾಡ್ತೀವಿ ಕೊಡ್ ಕೊಟ್ಟಿದ್ದಾರೆ, ಬೇಡಿಕೆ ಇದೆ. ಅದನ್ನಾದಷ್ಟು ಬೇಗನೆ ಮಾಡ್ತೀನಿ. ನೀವೆಲ್ಲ ದಯವಿಟ್ಟು ಎಲ್ಲ ಮಕ್ಕಳು, ಪಾಲಕರು ಎಲ್ಲ ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಬುದ್ಧಿ ಹೇಳಿ, ಚೆನ್ನಾಗಿ ಓದಿಸಿ ನಮ್ಮ ರಾಮದುರ್ಗ ತಾಲೂಕಿಗೆ ಸಾಲಾಪುರ್ಗೆ ಒಳ್ಳೆ ಹೆಸರು ತರಲಿ ಅಂತ ಕೇಳಿಕೊಂಡು.
ಹೋಗಿ ಜಾತಿ ಮತ ಪಥದಿಂದ ದೂರ ಅವನಾತ್ಮ, ಜಾತಿ ಮತ ಪಥದಿಂದ ದೂರ ಅವನಾತ್ಮ, ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ.
ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು ತಮ್ಮ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು? ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
ತಂಗಿಯಂದಿರೇ, ತಂದೆ ತಾಯಂದಿರೇ, ನಿಮ್ಮ ಅಭಿಮಾನಕ್ಕೆ ನಾ ಕೈ ಜೋಡಿಸುತ್ತೇನೆ. ನಾವೆಲ್ಲರೂ ಕೂಡಿ ನಮ್ಮ ದೇಶವನ್ನು ಪರ
ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸಂಧಿಸಿಹುದು?
ಹೇಳಿ ಮಕ್ಕಳು ಎಬ್ಸಾಕ್ ಬಂದ್ರ ಮಕ್ಕಳು ಇನ್ನ ಫೋನಿಗೆ ಹುಚ್ಚ ಬಿಟ್ಟಿಲ್ಲ. ಇನ್ನು ಎದ್ದ ಸ್ಕೂಲ್ ಟೈಮಿಗೆ ಸ್ಕೂಲ್ ಟೈಮ್ ಆಗೈತ ಅಂತ ಹೇಳಿ ಎದ್ದು ಬರೋಲ್ರಾಗ್ಯಾರ. ಎಂತ ಕಾಲ್ ಬಂದತ್ ನೋಡ್ರಿ, ಎಂತ ಕಾಲ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಅರಿಯೇ ಎಂದು ಧನ್ಯವಾದವೇ. ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.